ಒಂದು ಕಾಡಲ್ಲಿ ಒಂದು ನಾಗರಹಾವಿರುತ್ತೆ. ಆ ನಾಗರಹಾವು ಒಂದು ಮೊಟ್ಟೆ ಇಡುತ್ತೆ. ಅದಕ್ಕೆ ಕಾವು ಕೊಟ್ಟು ಪೋಷಣೆ ಮಾಡಿ ತುಂಬ ದಿವಸಗಳಾದಮೇಲೆ ಮೊಟ್ಟೆ ಒಡೆದು ಮಗು ಆಚೆ ಬರುತ್ತೆ. ಹಾವಿನ ಮರಿಯಲ್ಲ, ಮಗುನೇ ಆಚೆ ಬರುತ್ತೆ. ಆಶ್ಚರ್ಯ ಆಗ್ಬಿಡುತ್ತೆ ನಾಗರಹಾವು. ನಾನು ಹಾವು, ಇಲ್ಲಿ ಮನುಷ್ಯರು ಮನು ಮನುಷ್ಯರ ಮಗು ಇದೆಯಲ್ಲ, ಹೆಂಗೆ ಬಂತಿದು, ಎಲ್ಲಿ ಮಿಸ್ಟೇಕ್ ಆಯಿತು, ತುಂಬ ಯೋಚನೆ ಮಾಡುತ್ತೆ. ಆವಾಗ ಅದಕ್ಕೆ ಒಂದು ಕತೆ ನೆನಪಾಗುತ್ತೆ. ತುಂಬ ಹಿಂದೆ ಒಬ್ಬಳು ಗರ್ಭಿಣಿ ಹೆಂಗಸು ಕಾಡು ದಾಟ್ತಾ ಇರಬೇಕಾದ್ರೆ ಒಂದು ಹುಲಿ ಆ ಗರ್ಭಿಣಿ ಹೆಣ್ಣನ್ನು ತಿನ್ನೋದಕ್ಕೆ ಎದುರುಗಡೆ ಬಂದು ನಿಂತ್ಕೊಂಡ್ಬಿಟ್ಟಿರುತ್ತೆ. ಆ ಟೈಮಲ್ಲಿ ಈ ನಾಗರ ಹೋಗಿ ಆ ಹುಲಿನ ಕಚ್ಚಿ ಕೊಂದಿರುತ್ತೆ. ಆ ಕೃತಜ್ಞತೆಗೆ ಆ ಅಮ್ಮ ಏನು ಮಾಡಿರ್ತಾಳೆ, ನೀನು ನನ್ನನ್ನು ನನ್ನ ಪಾಪವನ್ನು ಉಳಿಸ್ಬಿಟ್ಟೆ, ಇನ್ನೊಂದು ಜನ್ಮ ಅಂತಿದ್ರೆ ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಆ ಋಣನ ತೀರಿಸ್ತೀನಿ ನಾಗಮ್ಮ, ನಮಸ್ಕಾರ ಅಂತ ಅಂದ್ಬಿಟ್ಟು ಹೊರಟೋಗಿರ್ತಾಳೆ. ಈ ಕತೆ ಅವಳಿಗೆ ನೆನಪಾಗುತ್ತೆ. ಅವಳು ಸುಮ್ಮನೆ ಹೇಳಿದ್ಲು ಅಂದ್ಕೊಂಡೆ, ನೋಡಿದ್ರೆ ಹುಟ್ಟೆ ಬಿಟ್ಟವಳೆ. ಖುಷಿ ಆಗುತ್ತೆ ಒಂಥರ ಒಂಥರ ಚಾಲೆಂಜ್ ಬರುತ್ತೆ, ಹೆಂಗೆ ಸಾಕೋದು ನಾನು ಹಾವು, ಇದು ಹೆಣ್ಮಗು ಹೆಂಗೆ ಸಾಕೋದು ಅಂತ. ಅದು ಊರ ಕಡೆ ಎಲ್ಲ ಬಂದು ಮಕ್ಕಳನ್ನ ಹೆಂಗೆ ನೋಡ್ಕೊತಾರೆ ಎಲ್ಲ ಸ್ಟಡಿ ಮಾಡ್ಕೊಂಡೋಗಿ ಆ ಮಗುನ ತುಂಬ ಕಷ್ಟಪಟ್ಟು ಬೆಳೆಸುತ್ತೆ. ಮನೆಗಳಲ್ಲೆಲ್ಲ ಹೇಳ್ತಾರಲ್ಲ ಎಷ್ಟು ಕಷ್ಟಪಟ್ಟು ಬೆಳೆಸಿದೀವಿ ಅಂತ, ಅದಕ್ಕಿಂತ ನೂರರಷ್ಟು ಜಾಸ್ತಿ ಕಷ್ಟಪಟ್ಟು ಈ ಹಾವು ಆ ಮಗುನ ಬೆಳೆಸುತ್ತೆ. ಅಷ್ಟೆಲ್ಲ ಬೆಳೆಸಾದ್ಮೇಲೆ ಆ ಮಗು ದೊಡ್ಡದಾಗದೇ ಇರುತ್ತಾ? ಮಗಳು ದೊಡ್ಡವಳಾಗ್ತಾಳೆ, ಮದುವೆ ವಯಸ್ಸಿಗೆ ಬರ್ತಾಳೆ. ಆಗ ಆ ಹಾವು ಮಗುನ ಕರೆದು ಹತ್ರ ಹೇಳುತ್ತೆ, ನಾನು ಹಾವು, ನೀನು ಕನ್ಯೆ, ಇಲ್ಲೇ ಇದ್ದರೆ ವಿಷಕನ್ಯೆ ಆಗ್ಬಿಡ್ತೀಯ, ನೀನು ಮನುಷ್ಯರ ಬದುಕನ್ನು ಬದುಕಬೇಕು, ನಮ್ಮ ಬದುಕು ನಿನ್ನ ಕೈಲಿ ಬದುಕೋಕ್ಕಾಗಲ್ಲ, ತುಂಬ ಕಷ್ಟಪಟ್ಟು ನೋಡ್ಕೊಂಡಿದ್ದೀನಿ, ಇನ್ನು ಮುಂದೆ ನೀನು ಇಲ್ಲಿರೋದು ಸರಿಯಲ್ಲ ಮಗಳೇ, ನಾನು ನಿನಗೇನೋ ಒಂದು ಗಿಫ್ಟ್ ಕೊಡ್ತೀನಿ, ಅದನ್ನು ತಗೊಂಡು ಊರಿಗೆ ಹೋಗು, ಅಲ್ಲಿ ನಿನ್ಗೆ ಯಾರನ್ನ ಇಷ್ಟ ಆಗುತ್ತೆ ಅವಳನ್ನ ಮದುವೆ ಆಗಿಬಿಡು ಅಂತ ಹೇಳಿ ಹುತ್ತಕ್ಕೆ ಹೋಗಿ ಒಂದು ರಾಶಿ ಚಿನ್ನ ಬಣ್ಣ ಸೀರೆ ಎಲ್ಲ ಎತ್ಕೊಂಬಂದು ಕೊಡುತ್ತೆ. ಅದು ಎಲ್ಲಿ ಸೇರಿಸಿಟ್ಟಿತ್ತೋ ಗೊತ್ತಿಲ್ಲ ಪಾಪ, ಅದಕ್ಕೇನೋ ಒಂದು ಹೆಣ್ಮಗು ಹುಟ್ಟಿ ಮದುವೆ ಮಾಡೋದಕ್ಕಂತ ಎತ್ತಿಟ್ಟಿರ್ತದೆ ಇತ್ತೋ ಏನೋ ಆ ಹಾವು, ಅದನ್ನೆಲ್ಲ ಈ ಮಗಳಿಗೆ ಕೊಟ್ಬಿಡುತ್ತೆ. ಇದು ಅವಳೇ ಎತ್ತಿದಲ್ವ, ಅದಕ್ಕೆ ಇವಳು ಸೀರೆ ಉಟ್ಕೊತಾಳೆ, ಎಲ್ಲ ಚಿನ್ನ ಆಭರಣ ಅದು ಇದು ಎಲ್ಲ ಹಾಕ್ಕೊತಾಳೆ. ಇನ್ನೂ ಒಂದು ರಾಶಿ ಇರುತ್ತೆ ಪೆಟ್ಟಿಗೆಯಲ್ಲಿ, ಅದನ್ನೆಲ್ಲ ಎತ್ಕೊಂಡು ಊರ ಕಡೆ ಹೊರಡ್ತಾಳೆ. ಅವಳಿಗೇನು ಹೊರಡೋಕ್ಕೆ ಇಷ್ಟಪಡಲ್ಲ, ನಾನು ಇಲ್ಲೇ ಇರಬೇಕಮ್ಮ, ನಾನು ನಿನ್ನ ಜೊತೆನೇ ಇರಬೇಕು ಅಂತ. ಹಾಗೆಲ್ಲ ಆಗಲ್ಲಮ್ಮ, ಮದುವೆ ಆಗಬೇಕು, ಗಂಡನ ಮನೆಗೆ ಹೋಗಬೇಕು, ಅದೇ ಹೆಣ್ಮಕ್ಳ ಕರ್ತವ್ಯ, ನೀನು ಇಲ್ಲೇ ಇದ್ದರೆ ಸರಿ ಹೋಗಲ್ಲ. ತುಂಬ ಫೋರ್ಸ್ ಮಾಡಿ ಕಳಿಸಿರುತ್ತೆ ಹಾವದು.
ಅಲ್ಲಿಂದ ವಾಪಸ್ ಬರ್ತಾ ಇರ್ಬೇಕಾದ್ರೆ ಒಂದು ಮೆರವಣಿಗೆ ಸಿಗುತ್ತೆ ಆ ಹುಡುಗಿಗೆ. ಅವ್ರು ಯಾರು ಅಂತಂದರೆ ಮದುವೆ ಆಗಕ್ಕೆ ಹೊರಟಿರ್ತಾರೆ. ಹೋಗಿ ವಾಪಸ್ ಬರ್ತಾ ಇರ್ತಾರೆ ಹೆಣ್ಣಿನ ಮನೆಗೆ ಹೋಗಿ. ಮದುವೆ ಆಗ ಮದುವೆಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇರುತ್ತಂತೆ ಆ ಹೆಣ್ಮಗು. ಇವರು ಇಲ್ಲ ಇಲ್ಲ ಅಂತ ಫೋರ್ಸ್ ಮಾಡಿ ಮನೆ ಮಠ ಎಲ್ಲನೂ ಕರ್ಕೊಂಡು ಮದುವೆ ಮಾಡ್ಕೊಳಕ್ಕೆ ಹೋಗ್ಬಿಟ್ಟಿರ್ತಾರೆ. ಇಲ್ಲಿ ತನ್ನ ಮದುವೆ ಆಗುತ್ತೆ ಅಂತ ಗೊತ್ತಾಗ್ತಿದ್ದಂಗೆ ಆ ಹುಡುಗ ಇಷ್ಟಪಡದೆ ಅವಳು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾಳೆ. ಮದುವೆ ಆಗಕ್ಕಂತ ಹೊರಟವರು ತಿಥಿ ನೋಡ್ಕೊಂಡು ವಾಪಸ್ ಬರ್ತಾ ಇರ್ತಾರೆ ಊರ ಕಡೆಗೆ. ಅವಳಿಗೆ ಈ ಹುಡುಗಿ ಸಿಗ್ತಾಳೆ. ನೋಡಿದ್ರೆ ಚೆನ್ನಾಗಿ ಬಣ್ಣ ಎಲ್ಲ ಹಾಕ್ಕೊಂಡು ತುಂಬ ಸುಂದರವಾಗಿದ್ದಾಳೆ. ಇವನು ಮದುವೆ ಗೆಟಪ್ಪಲ್ಲಿ ಬೇಜಾರು ಮಾಡ್ಕೊಂಡು ನಿಂತಿದ್ದಾನೆ. ಯಾರಮ್ಮ ನೀನು, ಎಲ್ಲಿಂದ ಬಂದೆ ಅಂತ ಕೇಳ್ತಾರೆ ಮೆರವಣಿಗೆಯಿಂದ ಬಂದವರು. ನಾನು ಕಾಡಿಂದ ಬಂದಿದ್ದೀನಿ, ಕಾಡಿನ ಮಗಳು, ಭೂಮಿಪುತ್ರಿ, ನಾನು ಮದುವೆ ಆಗಬೇಕಾಗಿದೆ, ಯಾವುದಾದ್ರೂ ಒಳ್ಳೆ ಹುಡುಗನ ತೋರಿಸಿ ನನಗೆ ಅಂತ. ಆ್ಯಕ್ಚುಲಿ ಅಲ್ಲೊಂದು ಮದುವೆ ಮುರಿದೋಗಿತ್ತು. ಸಡನ್ನಾಗಿ ಈ ಹುಡುಗಿ ಸಿಕ್ಕಿದ್ದಾಳೆ ದಾರೀಲಿ. ಏನು ಮಾಡಬೇಕು ಗೊತ್ತಾಗಲ್ಲ ಅಮ್ಮಂಗೆ. ಅಮ್ಮ ಮಗನ ಕರೀತಾರೆ, ಬರಲಿ ಅಂತ. ಇವಳು ಮದುವೆ ಆಗಬೇಕು ಅಂತ ಇದ್ದಾಳೆ, ನಿಂಗೆ ಓಕೆನಾ ಅಂತ. ಅವಳಿಗಿಂತ ಅವಳು ಚೆನ್ನಾಗಿರ್ತಾಳೆ. ಏ ನಂಗೆ ಸೂಪರ್ ಓಕೆ ಅಂತಾನೆ ಅವನು. ಆಮೇಲೆ ಆ ಹುಡುಗಿ ಕೇಳ್ತಾರೆ, ಇವನು ನನ್ನ ಮಗ, ಕರೆಕ್ಟಾಗಿ ಮುಖ ನೋಡ್ಬಿಟ್ಟಳು, ಓಕೆನಾ ಅಂತ. ನೋಡ್ತಾಳೆ, ಹಾಂ okay, why not, I don't have any problem to marry him, ನಾನು ಮದುವೆ ಆಗ್ತೀನಿ, ನನಗೇನು ತೊಂದರೆ ಇಲ್ಲ ಅಂತ. ರೋಡಲ್ಲೇ ಮದುವೆ ಆಗಿಬಿಡುತ್ತೆ. ರೋಡಲ್ಲೇ ಮದುವೆ ಆಗಿ ಮನೆಗೆ ಕರ್ಕೊಂಬರ್ತಾರೆ. ಮನೆಗೆ ಕರ್ಕೊಂಬರ್ತಾರೆ, ಚೆನ್ನಾಗಿ ಬದುಕ್ತಾ ಇರ್ತಾರೆ. ಅದು ಆದರೆ ತುಂಬ ಚಿನ್ನ ಬಣ್ಣ ಅದು ಇದೆಲ್ಲ ಇಟ್ಟಿರ್ತಾರಲ್ವ, ಸೊ ಶ್ರೀಮಂತ ಮನೆ ಹುಡುಗಿ ಇರಬೇಕು, ಯಾರು ಏನು ಅಂತ ತಿಳ್ಕೊಬೇಕಂತ ಆಸೆ. ಈಗ ಆ್ಯಪಲ್ಲಿ ಒಂದು ಮಗು ಬೇರೆ ಆಗಿಬಿಡುತ್ತೆ. ತುಂಬ ಸಂತೋಷವಾಗಿ ಬದುಕ್ತಾ ಇರ್ತಾರೆ. ಬಟ್ ಅದು ಏನೇ ಮಾಡಿ ಕೇಳಿದ್ರು ಕೂಡ ಆ ಹುಡುಗಿಗೆ, ನೀನು ಯಾರ ಮಗಳು, ಎಲ್ಲಿಂದ ಬಂದೆ ಅಂತಂದರೆ ಬರೀ ಕಾಡಿಂದ ಬಂದೆ, ಕಾಡಿಂದ ಬಂದೆ ಅಂತಲೇ ಹೇಳ್ತಾ ಇರ್ತಾರೆ. ಅದಕ್ಕೆ ಹುಡುಗನ ಅಮ್ಮಂಗೆ ತಲೆ ಕೆಟ್ಟೋಗುತ್ತೆ. ಇವಳು ಯಾರಂತ ತಿಳ್ಕೊಳ್ಳೇಬೇಕಲ್ವಾ, ಸುಮ್ಮ ಸುಮ್ಮನೆ ಹಂಗೆಲ್ಲ ಬರೋಕ್ಕೆ ಚಾನ್ಸ್ ಇಲ್ವೇ, ಅವ್ರ ಮನೆಯವ್ರನ್ನ ಭೇಟಿ ಮಾಡಬೇಕು ಅಂತ ಅಮಲ ಔಷಧಿ ಕೊಟ್ಬಿಡ್ತಾರೆ ಊಟಕ್ಕೆ ಹಾಕಿ. ಇವಳು ಮೂರ್ಛೆ ತಪ್ಪಿ ಬಿದ್ದೋಗ್ತಾಳೆ. ಆವಾಗ ಎಬ್ಸಿ ಎಬ್ಸಿ ಕೇಳೋದು, ಯಾರು ನೀನು, ನಿನ್ನ ರಹಸ್ಯ ಏನು, ಎಲ್ಲಿಂದ ಬಂದೆ, ಯಾರ ಮಗಳು ನೀನು? ನಿದ್ದೆ ಮಂಪರಲ್ಲಿ ಮಂಪರ್ ಪರೀಕ್ಷೆ ಮಾಡ್ದಂಗೆ ಆಗಿರುತ್ತೆ. ಅವಾಗ ಅವಳು ಮಂಪರಲ್ಲೆಲ್ಲ ಹೇಳ್ಬಿಡ್ತಾಳೆ, ನಾನು ಹಾವಿನ ಮಗಳು, ಹಾಗೆ ಹೀಗೆ ಅಂತ. ಇದನ್ನು ಕೇಳಾದ್ಮೇಲೆ ಹುಡುಗಿ ಹುಡುಗನ ತಾಯಿಗೆ ಒಂಥರ ಏನೋ ಒಂದು ಐಡಿಯಾ ಬರುತ್ತೆ. ಹಾವಿರೋ ಜಾಗದಲ್ಲಿ ನಿಧಿ ಇರುತ್ತಂತೆ ಮಗನೇ, ಇಷ್ಟೊಂದೆಲ್ಲ ಚಿನ್ನ ಬಣ್ಣ ಅಲ್ಲಿಂದನೇ ಬಂದಿರೋದು, ನಾವು ಅವ್ರ ಮನೆಗೆ ಹೋಗೋಣ, ಆ ನಿಧಿಯೆಲ್ಲ ಎತ್ಕೊಂಬ ವಾಪಸ್ ಬಂದ್ಬಿಡೋಣ, ಏನಂತೀಯ ಅಂತ. ಮಗಂಗೂ ಒಂಥರ ಸರಿ ಅನಿಸುತ್ತೆ, ಕರೆಕ್ಟ್ ಮಮ್ಮಿ ಹೋಗೋಣ ಅಂತ. ಆದರೆ ಇವಳು ಒಪ್ಕೊಬೇಕಲ್ಲ, ಇವಳನ್ನು ಕ ಇವಳೇ ತಾನೇ ಕರ್ಕೊಂಡು ಹೋಗ್ಬೇಕು ಆ ಜಾಗಕ್ಕೆ. ಅದಕ್ಕೆ ಕರ್ಕೊಂಡೋಗಿ ಪಾನಿಪುರಿ ತಿನ್ನಿಸಿ, ಗೋಬಿ ಮಂಚೂರಿ ತಿನ್ನಿಸಿ, ಸಿನಿಮಾ ತೋರಿಸಿ, ಸೀರೆ ಕೊಡಿಸಿ ತುಂಬ ನೈಸ್ ಮಾಡ್ತಾನೆ.
ಆಮೇಲೆ ಮತ್ತೆ ಡೈಲಾಗ್ ಹೊಡಿಯೋಕ್ಕೆ ಶುರು ಮಾಡ್ತಾನೆ. ನಾನು ನಿನ್ನನ್ನು ರೋಡಲ್ಲಿ ಮದುವೆ ಆದೆ, ನನಗೂ ನಿನಗೂ ಇವಾಗೊಂದು ಮಗು ಆಗಿದೆ, ನೀನು ಎಷ್ಟು ಹೇಳಿದ್ರು ನಿಮ್ಮ ತಾಯಿ ಮನೆಗೆ ಕರ್ಕೊಂಡು ಹೋಗ್ತಾಯಿಲ್ಲ, ನಿನ್ನ ಮಗು ನಿಮ್ಮ ಅಮ್ಮಂಗೆ ತೋರಿಸಿಲ್ಲ ಅಂತಂದರೆ ಅದು ಯಾವ ಸೀಮೆ ಸಂಬಂಧ ಆಗುತ್ತೆ, ನಾನು ನಿಮ್ಮ ಮಗ ಅಮ್ಮನ ನೋಡಬೇಕಲ್ವಾ, ನಮ್ಮ ಅತ್ತೆ ನೋಡಬೇಕಂತ ನಂಗೆ ಪ್ರೀತಿ ಇರಲ್ವಾ, ಏನು ನೀನು ಹಿಂಗೆ ಮಾಡ್ತಿದ್ಯಲ್ಲ, ಈ ಥರ ಎಲ್ಲ ಕೇಳೋಕ್ಕೆ ಶುರು ಮಾಡ್ತಾನೆ. ಹುಡುಗಿಗೂ ಒಂಥರ ಎಮೋಷನ್ ಬರುತ್ತೆ, ಹೌದಲ್ವಾ, ಸರಿ ಕರ್ಕೊಂಡು ಹೋಗ್ತೀನಿ ಅಂತಂದ್ಬಿಟ್ಟು ಎಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ. ನೋಡಿದ್ರೆ ಹಾವು ಅವಾಗಷ್ಟೇ ಎದ್ದು ಹುತ್ತದಿಂದ ಆಚೆಗೆ ಬಂದಿರುತ್ತೆ. ನೋಡಿದ್ರೆ ಇಡೀ ಫ್ಯಾಮಿಲಿ ಪ್ರತ್ಯಕ್ಷ ಆಗಿಬಿಡುತ್ತೆ. ಏನಿದು ಮಗಳೇ, ಏನು ಮಾಡಿಬಿಟ್ಟೆ ಅಂತಂದರೆ, ಇಲ್ಲಮ್ಮ ನನಗೊಂದು ಮಗುವಾಗಿದೆ, ನಿಮ್ಗೆ ತೋರಿಸ್ಕೊಂಬಿಟ್ಟು ಹೋಗ್ಬೇಕು ಅಂತ ಬಂದೆ, ಇವ್ರನ್ನೂ ಕರ್ಕೊಂಬಂದೆ, ತಪ್ಪೇನು ತವ್ರ ಮನೆಗೆ ಅಮ್ಮ ಮಗಳು ಬಂದರೆ, ಕರೆಕ್ಟು, ತಪ್ಪೇನು. ಆಮೇಲೆ ನೋಡಿ ಹಿಂಗೆ ಹಿಂಗೆಲ್ಲ ಆಗೋಯ್ತು, ಹಿಂಗೆ ಹಿಂಗೆಲ್ಲ ಆಗೋಯ್ತು, ಇಲ್ಲಿರೋದು ಸರಿಯಲ್ಲ ಅಂತಂದ್ಬಿಟ್ಟು ಕಳಿಸಿದ್ದೀನಿ, ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ, ಹಿಂಗೆ ರೀ ಚೆನ್ನಾಗಿ ಬದುಕಿ, ಹಾಗೆ ಹಿಂಗೆ ಏನೋ ಪುಂಗುತ್ತೆ ಅಮ್ಮ ಹಾವು. ಸರಿ ಮಲಗಿರ್ಬೇಕಾದ್ರೆ ಕತ್ತಿ ತಗೊಂಡು ಚುಚ್ಚಿಬಿಡ್ತಾನೆ ನಾಗರಾವ್ಗೆ ಮಗ, ಅಂದರೆ ಅಳಿಯ. ಯಾಕೆ ಅಳಿಯ ಅಂದರೆ ಹಿಂಗೆ ಮಾಡಿಬಿಟ್ರಿ ನನಗೆ, ನಾನೇನು ಮಾಡಿದೆ ನಿಮಗೆ, ಒಂದು ಸುಂದರವಾದ ಮಗುನ ಹೆತ್ತು ನಿಮ್ಗೆ ಕೊಟ್ಟಿದ್ದೀನಿ, ನೀವಿಬ್ಬರು ಚೆನ್ನಾಗೇ ಇದ್ದೀರಾ, ನನಗೆ ಯಾಕೆ ಚುಚ್ಚಿದ್ರಿ ಅಂತ. ನೀನು ನಾಗರ ಹಾವು, ನೀನು ಸುತ್ತಮುತ್ತ ಓಡಾಡೋ ಜಾಗದಲ್ಲಿ ನಿಧಿ ಇರುತ್ತೆ ಅಂತ ಕೇಳಿದ್ದೀನಿ, ಇಷ್ಟೊಂದೆಲ್ಲ ಬಂಗಾರ ಹೇರ್ ಕಳಿಸಿದ್ಯಾ ಅಂದರೆ ಇಲ್ಲಿ ಎಷ್ಟಿರಬೇಕು, ಕೊಡು ನನಗೆ, ಕೊಡು ನನಗೆ ಅಂತೆಲ್ಲ ಕೂತ್ಕೊತಾನೆ. ಏ ಹಿಂಗೆಲ್ಲ ಏನಿಲ್ಲ, ನಾವು ತುಂಬ ಬಡವರು, ತುಂಬ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಅದನ್ನೆಲ್ಲ, ಅದು ನಿಮ್ಗೆ ನಿಮಗೆ ವಾಪಸ್ ಕೊಟ್ಟಿದ್ದೀನಿ, ಇಲ್ಲದೇ ಇರೋದನ್ನು ಕೊಡು ಅಂದರೆ ನಾನು ಎಲ್ಲಿಂದ ಕೊಡಲಿ, ಹಾವು ನಾನು, ಹಂಗೆಲ್ಲ ಕೇಳುತ್ತೆ. ಅದೆಲ್ಲ ಗೊತ್ತಿಲ್ಲ, ಕೊಡಬೇಕು ಕೊಡಬೇಕು, ಚುಚ್ಚಿ ಚುಚ್ಚಿ ಅರ್ಧ ಜೀವ ಮಾಡಿ ಬಿಸಾಕ್ಬಿಟ್ಟಿರ್ತಾನೆ. ಕೊನೆಯದಾಗಿ ಏನು ಕೊ ವಾಪಸ್ ಏನು ಕೊಟ್ಟಿಲ್ಲ ಅಂತಂದರೆ ಈ ನನ್ನ ಮಗ ಬಿಡಲ್ಲ ಅಂತ ಗೊತ್ತಾದ್ಮೇಲೆ ಹಾವು ತುಂಬ ನೋವಿಂದ ಹೇಳುತ್ತೆ, ನಾನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಸಾಯ್ತೀನಿ, ನನ್ನ ತಲೆನ ಕಟ್ ಮಾಡಿಕೊಂಡು ತೊಗೊಂಡೋಗಿ ನಿಮ್ಮ ಮನೆ ತೋಟದಲ್ಲಿ ನೆಟ್ಟು ಬೆಳೆಸು, ಅದು ನಿನಗೆ ನಿರಂತರವಾಗಿ ನೀನು ಬದುಕಿರೋ ಕಾಲಘಟ್ಟದ ತನಕನೂ ನಿನಗೆ ಬಂಗಾರದಂಥದ್ದು ಏನೋ ಒಂದೊಂದು ಕೊಡ್ತಾನೆ ಇರುತ್ತೆ, ಇದೇ ಪ್ರತಿಜ್ಞೆ ಅಂತಂದ್ಬಿಟ್ಟು ಸತ್ತೋಗ್ಬಿಡುತ್ತೆ ಹಾವು. ಆಮೇಲೆ ಅವ್ನು ಬಂದು ಅವ್ರ ಅಮ್ಮಂಗೆ ಹೇಳ್ತಾನೆ, ಅಮ್ಮ ಚುಚ್ಚಿದೆ, ಕೇಳಿದೆ, ಸತ್ತೋಗ್ಬಿಡ್ತು, ಸಾಯಕ್ಕೆ ಮುಂಚೆ ಹಿಂಗಂತು ಅಂತ. ನಿಜವಾಗ್ಲೂ ಹಂಗಂತ ನಾಗರಾವು ಹೇಳಿದ್ರ ಮೇಲೆ ಏನೋ ಒಂದು ಇರುತ್ತೆ ವಿಷಯ, ತಗೋ ತಲೆನ ಅಂತಂದ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ತಾರೆ. ಬಡ್ಬಡ್ ಬಾಯಿ ಬಡ್ಕೊಂಡು ಸಾಯ್ತಾಳೆ ಮಗಳು, ಅಮ್ಮ ಸತ್ತೋಗ್ಬಿಟ್ಟಲ್ಲ ಸತ್ತೋಗ್ಬಿಟ್ಟಲ್ಲ ಅಂತ. ಆಮೇಲೆ ಆ ಹಾವಿನ ತಲೆನ ತೊಗೊಂಬಂದು ಅವನು ಮನೆ ತೋಟದಲ್ಲಿಟ್ಟು ಏನೋ ನೆಟ್ಟು ಸಾಕಕ್ಕೆ ಶುರು ಮಾಡ್ತಾನೆ. ನಿಧಾನಕ್ಕೆ ನೀರು ಹಾಕೋದು, ತುಂಬ ಪ್ರೀತಿಯಿಂದ ನೋಡ್ಕೊತಾನೆ. ನಿಧಿ ಬೇಕಲ್ಲ, ಬಂಗಾರ ಬೇಕಲ್ಲ.
ಎಲ್ಲ ಮಾಡ್ತಾ ಮಾಡ್ತಾ ಎಷ್ಟು ಮಾಡಿದ್ರು ನಿಧಾನಕ್ಕೆ ಬೆಳೀತಾ ಇದೆ ಅದು, ನಿಧಾನಕ್ಕೆ ಬೆಳೀತಾ ಇದೆ. ಅಷ್ಟೊತ್ತಿಗೆ ಇಡೀ ಊರು ತುಂಬ ಈ ಕತೆ ಹಬ್ಬಿಟ್ಟಿರುತ್ತೆ. ತಾಯಿ ಮನೆಗೆ ಹೋದ್ರಂತೆ, ತಾಯಿ ಹಾವಾಗಿದ್ಲಂತೆ, ಹಾವು ಸತ್ತೋಗ್ಬಿಡ್ತಂತೆ, ನನ್ನನ್ನು ನೆಟ್ಟು ಬೆಳೆಸು, ನಾನು ನಿನಗೇನೋ ಒಂದು ಕೊಡ್ತೀನಿ ಅಂತ ಹೇಳ್ತಂತೆ, ಅದಕ್ಕೆ ಅವ್ನು ತೊಗೊಂಬಂದು ಸಾಕ್ತಿದ್ದೇನಂತೆ, ಗಿಡ ಆಗಿದೆ ಅಂತೆ, ಬೆಳೀತಾ ಇದೆಯಂತೆ. ಇದೆಲ್ಲ ಊರು ತುಂಬ ಹಬ್ಬಿ ಎಲ್ಲರೂ ಬಂದು ಬಂದು ನೋಡ್ಕೊಂಡು ಹೋಗೋದು, ಕೈ ಮುಗಿಯೋದು, ಅದನ್ನು ದೇವರ ವೃಕ್ಷ ಅನ್ನೋ ಥರ, ದೇವರ ಗಿಡ ಅನ್ನೋ ಥರ ನೋಡ್ಕೊಳ್ಳೋಕೆ ಶುರು ಮಾಡಿರ್ತಾರೆ. ಹಾಗೆ ಹೋಗ್ತಾ ಹೋಗ್ತಾ ನಿಧಾನಕ್ಕೆ ಬೆಳೆಯೋಕ್ಕೆ ಶುರುವಾಗುತ್ತೆ. ಅದು ಹಾವಿನ ಥರನೇ ಹಿಂಗೆ ಡೊಂಕಾಗಿ ಬೆಳೆಯುತ್ತೆ. ಬೆಳೆದಾದ್ಮೇಲೆ ಅಲ್ಲಿ ಗರಿಗಳು ಹುಟ್ಕೊಳ್ಳುತ್ತೆ. ಅದರಲ್ಲೊಂದು ಗರಿ ಕೆಳಗಡೆ ಬೀಳುತ್ತೆ. ಬಿ ಆ ಗರಿ ಎತ್ಕೊಂಡು ನೋಡಿದ್ರೆ ಅದರ ಬುಡ ಹಾವಿನ ಹೆಡೆ ಥರನೇ ಇರುತ್ತೆ. ಅಂದರೆ ಏನೋ ವಿಷಯ ಐತೆ, ಖಂಡಿತವಾಗ್ಲೂ ಇಲ್ಲಿ ಏನೋ ಒಂದು ವಿಷಯ ಐತೆ ಅಂತ ಎಲ್ಲರೂ ಮಾತಾಡ್ಕೊತಾರೆ. ಆಮೇಲೆ ಅದು ದೇವರ ವೃಕ್ಷ ಅಂತ ತೀರ್ಮಾನ ಮಾಡಾದ್ಮೇಲೆ ಪ್ರತಿಯೊಬ್ಬರು ಅಲ್ಲಿ ಬಂದು ಅವ್ರ ಕಷ್ಟಗಳನ್ನು ಹೇಳ್ಕೊಳ್ಳೋದು. ಅವ್ರ ಮನೆಗೆ ಹೋಗೋಷ್ಟು ನೋಡೋಷ್ಟೊತ್ತಿಗೆ ತುಂಬ ಮ್ಯಾಜಿಕಲ್ಲಾಗಿ ಅದು ಅದೆಲ್ಲ ಸರಿ ಹೋಗ್ಬಿಡೋದು. ಅವ್ರು ಬಂದು ಇಲ್ಲಿ ಈ ಈ ವೃಕ್ಷಕ್ಕೆ ಪೂಜೆ ಮಾಡೋದು, ಆಮೇಲೆ ಅವ್ರ ಕಷ್ಟಗಳೆಲ್ಲ ಪರಿಹಾರ ಆಗೋದು, ಹೀಗೆಲ್ಲ ನಡೀತಾ ಇರುತ್ತೆ. ನಿಧಾನಕ್ಕೆ ನೋಡ್ತಾ ನೋಡ್ತಾ ಅಲ್ಲಿ ಗುಂಡು ಗುಂಡಾಗಿ ಏನೋ ಕಾಯಿಗಳೆಲ್ಲ ಆಗಕ್ಕೆ ಶುರು ಆಗುತ್ತೆ. ಅದರಿಂದ ಒಂದು ಕೆಳಗಡೆ ಬೀಳುತ್ತೆ. ಆ ಸಿಪ್ಪೆ ತೆಗೆದು ನೋಡಿದ್ರೆ ತೆಂಗಿನಕಾಯಿ ಆಗಿರುತ್ತೆ. ನಾನು ಇಷ್ಟೋ ತನಕ ಹೇಳಿದ್ದು ತೆಂಗಿನಕಾಯಿ ಹೆಂಗೆ ಹುಟ್ಟಿತು ಅನ್ನೋ ಥರದ ಕಥೆನ. ಇದೊಂದು ಭಾರತದ ಜಾನಪದ ಕಥೆ. ತೆಂಗಿನ ಮರ ಕಲ್ಪವೃಕ್ಷ ಅಂತ ಕರಿತೀವಲ್ಲ, ಅದು ಹೆಂಗೆ ಹುಟ್ಕೊಂತು ಅನ್ನೋದಕ್ಕೆ ಒಂದು ಕಥೆ ಇದು. ನಾನು ರೀಸೆಂಟಾಗಿ ಮಳೆ ಜಾಸ್ತಿ ಅಲ್ವಾ ಬೆಂಗಳೂರಲ್ಲಿ, ಬೋಂಡ ತೊಗೊಂಡಿದ್ದೆ. ಇಪ್ಪತ್ತು ರೂಪಾಯಿ ಬೋಂಡ ಕೊಡಿ ಅಂತ ದೊಡ್ಡದೊಂದು ಪೇಪರಲ್ಲಿ ಹಾಕ್ಕೊಟ್ರು. ಅದು ತಿಂದಾದ್ಮೇಲೆ ನೋಡಿದ್ರೆ ಅದರಲ್ಲೊಂದು ಕಥೆ ಇತ್ತು, ಅದನ್ನು ಓದಿದೆ. ಪ ರಾಮಕೃಷ್ಣ ಶಾಸ್ತ್ರಿ ಅಂತ ಅವ್ರು ಬರೆದಿರೋ ಕಥೆ ಅದು, ಭಾರತದ ಜಾನಪದ ಕಥೆ. ನಾಗರ ಹಾವಿನ ತಲೆ ಭೂಮಿಗೆ ಬಿದ್ದು ಹುಟ್ಟಿದಂಥ, ತನ್ನನ್ನು ಕೊಲ್ಲೋಕೆ ಬಂದವ್ರನ್ನು, ತನಗೆ ತೊಂದರೆ ಮಾಡೋರ್ನು ಕಾಪಾಡುವಂಥ ಏಕೈಕ ಸಸ್ಯ ಅಂತ ಭಾರತದ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಇದು ಸತ್ಯನ ಸುಳ್ಳ ಕಟ್ಟುಕತೆನ ನನಗೆ ಗೊತ್ತಿಲ್ಲ. ನಾನು ಕೇಳಿದೆ, ಓದಿದೆ, ಖುಷಿ ಆಯಿತು. ಅದನ್ನು ತಗೊಂಬಂದು ನಿಮಗೆ ಹೇಳಿದೆ. ತುಂಬ ದಿವಸಗಳಿಂದ ಯಾವುದೇ ವೀಡಿಯೋಗಳನ್ನು ಹಾಕಿರಲಿಲ್ಲ, ಅಂದರೆ ಒಂದೆರಡು ತಿಂಗಳಿಂದ ಯಾವುದೇ ವೀಡಿಯೋಗಳು ನಂದು ಬಂದಿರಲಿಲ್ಲ. ತುಂಬ ಜನ ಕಮೆಂಟಲ್ಲಿ ಕೇಳಿದ್ದೀರಿ, ಚೆನ್ನಾಗಿದೆ ನಿಮಗೆ, ನೀವು ಹೇಳೋ ಕತೆಗಳು, ಯಾವಾಗ ಮತ್ತೆ ಕತೆ ಹೇಳ್ತೀರಾ ಅಂತ. ಇನ್ನು ಕೆಲವರೆಲ್ಲ ಫೋನ್ ಫೋನ್ ಮಾಡಿದರು. ಒಂದಷ್ಟು ಸಬ್ಸ್ಕ್ರೈಬರ್ಸ್ ಹತ್ರ ನನ್ನ ಫೋನ್ ನಂಬರ್ ಇದೆ, ಫೋನ್ ಮಾಡಿ ಕೇಳಿದರು, ಬದುಕಿದೆಯಾ, ಸತ್ತೋಗಿದೆಯಾ, ಯಾಕೆ ವೀಡಿಯೋಗಳನ್ನು ಹಾಕ್ತಾಯಿಲ್ಲ ಅಂತ. ಎಷ್ಟು ಖುಷಿ ಆಯ್ತಂದರೆ ನನಗೆ, ನಮ್ಮನ್ನು ಯಾರೋ ಹೇಳೋರು ಕೇಳೋರು ಗೊತ್ತಿಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೆ. ಪಾಪ ಫೋನ್ ಮಾಡಿ ಕಮೆಂಟ್ ಮಾಡಿ ವಿಚಾರಿಸ್ಕೊತಾ ಇದ್ದೀರಾ, ಖುಷಿ ಆಗುತ್ತೆ.
ಮತ್ತೆ ಮತ್ತೆ ರೆಗ್ಯುಲರಾಗಿ ಇನ್ನು ಮುಂದೆ ಕತೆಗಳನ್ನು ಹಾಕ್ತೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ. ನಿಮ್ಮ ಕತೆ ಕೇಳೋ ಸ್ನೇಹಿತರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ನಾವು ಕತೆ ಹೇಳ್ಕೊಂಡು ಆರಾಮಾಗಿರೋಣ. ನಮಸ್ಕಾರ.